ಏನು ಇತ್ತೀಚೆಗೆ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಏನು ಉಗ್ರಗಾಮಿಗಳ ಅಟ್ಟಹಾಸಕ್ಕೆ 26 ಭಾರತೀಯರ ಭೀಕರ ಹತ್ಯೆ ಆದ ನಂತರ ಇಡೀ ದೇಶದಲ್ಲಿ ಪ್ರತಿಯೊಬ್ಬ ಭಾರತೀಯರಲ್ಲೂ ಸಹ ಆಕ್ರೋಶ ವ್ಯಕ್ತಪಡಿಸಿದರು. ಏನು ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಏನು ನಿರಂತರವಾಗಿ ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ಅಟ್ಟಹಾಸಕ್ಕೆ ಯೋಧರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ರು. ಅನೇಕ ಹಿಂದೂ ಕುಟುಂಬಗಳು ಸಮಸ್ಯೆಗೆ ಈಡಾದವು. ಮತ್ತು ಪೆಹಲ್ಗಾಮ್ ಘಟನೆ ನಂತರ ಅಂತೂ ಇಲ್ಲಪ್ಪ ಸಾಕು, ಇದಕ್ಕೆ ಇತಿಶ್ರೀ ಹಾಡಬೇಕು, ಉಗ್ರಗಾಮಿಗಳನ್ನು ಮಟ್ಟ ಹಾಕ್ತಕ್ಕಂಥ ಕೆಲಸ ಆಗಬೇಕು, ಉಗ್ರಗಾಮಿಗಳಿಗೆ, ಉಗ್ರಗಾಮಿ ಸಂಘಟನೆಗಳಿಗೆ ಶಕ್ತಿಯನ್ನು ನೀಡ್ತಕ್ಕಂಥ ಪಾಕಿಸ್ತಾನಕ್ಕೂ ಒಂದು ದಿಟ್ಟ ಉತ್ತರವನ್ನು ಭಾರತ ನೀಡಬೇಕು ಅನ್ನುವ ಅಭಿಪ್ರಾಯ ಇಡೀ ದೇಶದಲ್ಲಿ ವ್ಯಕ್ತ ಆಗಿತ್ತು. ಸ್ವತಃ ನಮ್ಮ ಶಿವಮೊಗ್ಗದ ಮಂಜುನಾಥ್ ಅವರ ಹತ್ಯೆಯನ್ನು ಕೂಡ ಆಗಿದ್ದು ನಾನು ಈ ಸಂದರ್ಭ ನೆನಪು ಮಾಡ್ಕೊಳ್ತೇನೆ. ಹಾಗಾಗಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವರ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಉಗ್ರಗಾಮಿಗಳನ್ನು, ಉಗ್ರಗಾಮಿ ಸಂಘಟನೆಗಳನ್ನು ಬುಡ ಸಮೇತ ಕಿತ್ತಾಕಬೇಕು, ಈ ಉಗ್ರಗಾಮಿ ಸಂಘಟನೆಗಳಿಗೆ ಶಕ್ತಿ ಕೊಡ್ತಾ ಇರ್ತಕ್ಕಂಥ ಪಾಕಿಸ್ತಾನಕ್ಕೂ ಕೂಡ ತಕ್ಕ ಪಾಠವನ್ನು ಕಲಿಸ್ಬೇಕು ಅನ್ನುವ ದಿಟ್ಟ ನಿರ್ಧಾರವನ್ನು ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ತೆಗೆದುಕೊಂಡ್ರು. ಆಪರೇಷನ್ ಸಿಂಧೂರ್, ಇಲ್ಲಿ ಎರಡು ವಿಚಾರಗಳನ್ನು ನಾವು ಗಮನಿಸಬೇಕು. ಪಾಕಿಸ್ತಾನಕ್ಕೆ ಏನು ಸಿಂಧು ನದಿಯಿಂದ ನೀರು, ನದಿಯ ನೀರು ಅಲ್ಲಿ ಹರಿತಾ ಇತ್ತು, ಅದನ್ನು ನಿಲ್ಲಿಸ್ತಕ್ಕಂಥ ಒಂದು ತೀರ್ಮಾನ ಆಯಿತು. ಮತ್ತು ಆಪರೇಷನ್ ಸಿಂಧೂರ್ ತೀರ್ಮಾನನ ತೆಗೆದುಕೊಂಡಾಗ UNOನಲ್ಲೂ ಕೂಡ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಪಾಕಿಸ್ತಾನ ಮತ್ತು ಚೀನಾ ಬಿಟ್ಟರೆ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ದೇಶಗಳು ಸಹ ಭಾರತಕ್ಕೆ ಬೆಂಬಲವನ್ನು ನೀಡಿರುವಂಥದ್ದು ಬಹಳ ಗಮನಾರ್ಹ ಸಂಗತಿ.
ಮತ್ತು ಆಪರೇಷನ್ ಸಿಂಧೂರ್ ಪ್ರಾರಂಭ ಆದಮೇಲೆ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಇರ್ಬೋದು, ಪಾಕಿಸ್ತಾನಕ್ಕೂ ಕೂಡ ನಮ್ಮ ಸಶಸ್ತ್ರ ಪಡೆಗಳು ನುಗ್ಗಿರುವಂಥದ್ದು. ಪೇಶಾವರ್ನಲ್ಲಿ ಉಗ್ರಗಾಮಿಗಳ ಲಾಂಚಿಂಗ್ ಪ್ಯಾಡ್ ಏನಿರ್ತದೆ, ಉಗ್ರಗಾಮಿಗಳ ತಾಣಗಳೇನಿದ್ದಾವೆ, ಅಡಗು ತಾಣಗಳು, ಅಂದರೆ ಪಾಕಿಸ್ತಾನದಲ್ಲೂ ಕೂಡ ನಮ್ಮ ಸಶಸ್ತ್ರ ಪಡೆಗಳು ನುಗ್ಗಿ ಅಲ್ಲೂ ಕೂಡ ಧ್ವಂಸ ಮಾಡ್ತಕ್ಕಂಥ ಕೆಲಸ ಮಾಡೋದು. POKನಲ್ಲಿ 4 ಉಗ್ರಗಾಮಿಗಳ ಅಡಗು ತಾಣದಲ್ಲಿ ನುಗ್ಗಿ ಹೊಡಿತಕ್ಕಂಥ ಕೆಲಸ ಮಾಡೋದು. ಪಾಕಿಸ್ತಾನದಲ್ಲೂ ಸಹ ನೂರಾರು ಕಿಲೋಮೀಟರಲ್ಲಿ ಒಳಗೆ ನುಗ್ಗಿ ಅಲ್ಲಿರ್ತಕ್ಕಂಥ ಎಲ್ಲ ಉಗ್ರಗಾಮಿಗಳ ಅಡಗು ತಾಣಗಳ ಮೇಲೆ, ಲಾಂಚಿಂಗ್ ಪ್ಯಾಡ್ ಮೇಲೆ ದಾಳಿ ಮಾಡಿರ್ತಕ್ಕಂಥ ತಾವೆಲ್ಲರೂ ಸಹ ದೃಶ್ಯ ಮಾಧ್ಯಮಗಳ ತಾವೆಲ್ಲರೂ ಕೂಡ ನೋಡಿದ್ದೀರಿ.